ಸಂಸತ್ತಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಹಾಗೂ ರಾಜೀನಾಮೆಗೆ ಒತ್ತಾಯಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ಘಟಕದ ನೇತೃತ್ವದಲ್ಲಿ ಸಂವಿಧಾನ ಸಂರಕ್ಷಣಾ ಜಾಥಾ ನಡೆಯಿತು. ಅಂಬೇಡ್ಕರ್ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಸಂವಿಧಾನ ಸಂರಕ್ಷಣಾ ಜಾಥಾ ನಡೆದು ಬಳಿಕ ಪ್ರತಿಭಟನಾ ಸಭೆ ನಡೆಯಿತು. ಪ್ರತಿಭಟನಾ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಮಾತನಾಡಿ, ದೇಶದ ಚರಿತ್ರೆ ತಿಳಿಯದವರಿಗೆ ದೇಶವನ್ನ ಕಟ್ಟಲು ಅಸಾಧ್ಯ. ಅಮಿತ್ ಶಾ ಅವರೇ, ನೀವು ಈ ದೇಶದ ಸಂವಿಧಾನವನ್ನ ಓದಿದ್ದೀರಾ ಎಂದು ಪ್ರಶ್ನಿಸಿದ್ರು. ಇದೇ ವೇಳೆ ಕಾಂಗ್ರೆಸ್ ನಾಯಕರು ಮಾತನಾಡಿ ಅಮಿತ್ ಶಾ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು.
ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ರೀತಿಯ ಸಂವಿಧಾನವನ್ನು ಕೊಟ್ಟು 145 ಕೋಟಿ ಜನರು ವಿವಿಧ ಭಾಷೆ, ವಿವಿಧ ಜಾತಿ, ವಿವಿಧ ಧರ್ಮ ಇದ್ರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಅಣ್ಣ ತಮ್ಮಂದಿರಂತೆ ಬದುಕಬೇಕು ಅಂತೇಳುವ ದಾರಿಯನ್ನು ಹಾಕಿಕೊಟ್ಟಂತ ಡಾಕ್ಟರ್ BR Ambedkar ಅವರನ್ನ ಬಿಜೆಪಿ ಅವಮಾನ ಮಾಡ್ತದೆ ಅಂತ ಆದ್ರೆ ಬಿಜೆಪಿ ಅವರ ಹತ್ರ ನಮ್ಮ ಸವಾಲು, ನೀವು ಈ ದೇಶ ಸಂವಿಧಾನವನ್ನ ಒಪ್ತೀರೋ ಇಲ್ವೋ, ಈ ದೇಶ ಸಂವಿಧಾನ ಮೇಲೆ ನಿಮ್ಗೆ ಗೌರವ ಇದೆಯೋ ಇಲ್ವೋ, ಈ ದೇಶದ ಸಂವಿಧಾನ ಅಡಿಯಲ್ಲಿ ನೀವೊಂದು ಪ್ರಧಾನಮಂತ್ರಿ ಗೃಹ ಸಚಿವರು ಆಗಿದ್ದಿದ್ರೆ ಡಾಕ್ಟರ್ BR Ambedkar ಅವರ ಕೊಡುಗೆ ಅಂತ ಹೇಳುವುದನ್ನ ನೀವು ಒಪ್ತೀರೋ ಇಲ್ವೋ, ಒಪ್ಪದೇ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಹೇಳುವ ಮಾತನ್ನ ಈ ಜಾಥಾದ ಸಂದೇಶದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿದ್ದು ಕಾಂಗ್ರೆಸ್ ಅಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ನಿರಂತರವಾಗಿ ಹಿಂಸೆ ಮಾಡಿದ್ದು ಯಾರಂತ ಕೇಳಿದ್ರೆ ಅದು RSS ಎಂಬುದನ್ನು ನಾವು ಮರಿಬಾರ್ದು. ಯಾಕಂತ ಹೇಳಿದ್ರೆ ಹಿಂದೂ ಕೋಡ್ ಬಿಲ್ ಅನ್ನು ಜಾರಿ ಮಾಡಬೇಕಾದ್ರೆ ಅದರ ವಿರುದ್ಧ ಹೋರಾಟ ಮಾಡಿದವರು ಯಾರು ಅಂತ ಕೇಳಿದ್ರೆ ಅದು RSS ನವರು.